Hi everyone, welcome back to my YouTube channel. ತುಂಬ ದಿನದಿಂದ ಎಲ್ಲರೂ ಕೇಳ್ತಾ ಇದ್ರಿ ನಿಮ್ಮ ಡೈಲಿ ವ್ಲಾಗ್ನ ಶೇರ್ ಮಾಡಿ ಅಂತ. ಸೊ ಇವತ್ತು ನಾನು ನಿಮ್ಮ ಜೊತೆ ನನ್ನ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಕಸ ಗುಡಿಸ್ತಾ ಇದ್ದೆ. ನನ್ನ ಮಗನ ನಮ್ಮ ಮನೇಲಿ ಫ್ರೆಂಡ್ ಆಟ ಆಡಿಸ್ತಾ ಇದ್ದರು. ಹಾಗೆ ಕಸ ಗುಡ್ಸಾದ ನಂತರ ನೆಲ ಒರೆಸ್ತಾ ಇದ್ದೆ. ಸೇಮ್ ರುಟೀನ್ ಇರುತ್ತೆ ನಮ್ಮ ಮನೆಗೆ. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಕಸ ಹೊಡೆದು ನೆಲ ಒರೆಸ್ಬಿಡ್ತೀನಿ. ನಮ್ಮ ಅತ್ತೆ ಮುಂದ್ಗಡೆ ಬಾಗಿಲು ಒರೆಸಿ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಬಾಗಿಲಿಗೆ ಬರ್ತಾರೆ. ಬಂದಾದ ನಂತರ ಟೀ ಕುಡಿದು ಅವ್ರ ಸ್ಥಾನಕ್ಕೆ ಹೋಗ್ತಾರೆ. ನಾನು ಟಿಫನ್ನಿಗೆ ಏನು ಪ್ರಿಪೇರ್ ಮಾಡಬೇಕೋ ಹೋಗುತ್ತೆ. ಡೈಲಿ ಇದೇ ಇರುತ್ತೆ. ಸೊ ಇದರಲ್ಲಿ ಏನು ಚೇಂಜಸ್ ಇರಲ್ಲ. ಇವತ್ತಿನ ತಿಂಡಿಗೆ ನಾನಿಲ್ಲಿ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯಗೆ ಏನೇನು ಬೇಕೋ ಎಲ್ಲ ಸಾಮಗ್ರಿಗಳನ್ನು ಎಲ್ಲ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಬೇಗ ಬೇಗ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ. ಅವಳು ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಪ್ರಿಪೇರ್ ಮಾಡಬೇಕಲ್ಲ, ಸೊ ಬ್ರೇಕ್ಫಾಸ್ಟ್ ಒಂದು ಅರ್ಜೆಂಟಲ್ಲಿ ಬೇಗ ಬೇಗ ಮಾಡಿಬಿಡ್ತೀವಿ. ಮಧ್ಯಾಹ್ನ ಲಂಚ್ ಬೇಕಾದರೂ ನಿಧಾನಕ್ಕೆ ಮಾಡಿಕೊಂಡ್ರೆ ನಡೆಯುತ್ತೆ. ಸೊ ಅವಳು ಒಂಬತ್ತುವರೆ ಹಂಗೆ ಸ್ಕೂಲಿಗೆ ಹೋಗ್ತಾಳೆ, ಬರೋದು ನಾಲ್ಕು ಗಂಟೆ ಆಗುತ್ತೆ. ಸೊ ಅವಳು ಪ್ಲೇ ಗ್ರೂಪ್ ಆದರೂ ಸಹ ನಾಲ್ಕು ಗಂಟೆ ತನಕನೇ ಇರಿಸ್ಕೊತಾರೆ. ಅಂದರೆ ಸ್ಕೂಲ್ ಎರಡು ಗಂಟೆ ತನಕ ಇರುತ್ತೆ. ಆಮೇಲೆ ಮಕ್ಕಳಿಗೆ ಪ್ಲೇ ಹೋಮ್ ಥರ ಆಟ ಆಡಿಸೋದು, ಡ್ಯಾನ್ಸ್ ಮಾಡಿಸೋದು ಎಲ್ಲ ಮಾಡ್ತಾರೆ. ಫಟಾಫಟ್ ಅಂತ ಆಲೂಗಡ್ಡೆ ಪಲ್ಯ ಚಟ್ನಿ ಎರಡೂ ರೆಡಿ ಆಯಿತು. ಬಟ್ ಅವಳು ಬಾಕ್ಸಿಗೆ ತೊಗೊಂಡೋಗೋದು ಆಲೂಗಡ್ಡೆ ಪಲ್ಯ ಅಷ್ಟೇ, ಬಟ್ ಚಟ್ನಿ ನಮಗೆಲ್ಲರಿಗೂ ಬೇಕಲ್ಲ, ಎರಡು ಅಟ್ ಎ ಟೈಮ್ ಮಾಡ್ಕೊಂಡು ಬಿಡ್ತೀನಿ ಅವಳು ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ. ಅವಳು ಸ್ಕೂಲಿಗೆ ಹೋದ್ಮೇಲೆ ನಾವು ನಿಧಾನಕ್ಕೆ ತಿಂಡಿ ತಿಂದ್ಕೊತೀವಿ, ಯಾಕಂದರೆ ಅವಳಿಗೆ ರೆಡಿ ಮಾಡೋದಿರುತ್ತಲ್ಲ ಅದಕ್ಕೆ. ಇನ್ನು ನಾನು ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ಬ್ಯುಸಿ ಆಗಿರೋದ್ರಿಂದ ನಮ್ಮ ಅತ್ತೆ ಅವಳಿಗೆ ರೆಡಿ ಮಾಡಿ ಅಂತ ಹೇಳಿದೆ, ಅವರೇ ರೆಡಿ ಮಾಡಿದ್ರು. ನಮ್ಮ ಮನೇಲಿ ಆ ಥರ ಎಲ್ಲ ನಾನೇ ರೆಡಿ ಮಾಡಬೇಕು, ಅವರೇ ರೆಡಿ ಮಾಡಬೇಕು ಅಂತ. ನಾನೇನಾದರೂ ಕಿಚನಲ್ಲಿ ಬ್ಯುಸಿ ಇದ್ದರೆ ಅವ್ರು ರೆಡಿ ಮಾಡ್ತಾರೆ ಅವಳನ್ನ. ಅವ್ಳು ರೆಡಿ ಮಾಡಿ ತಿಂಡಿ ಹಾಕ್ಕೊಂಡು ಬರ್ತೀನಿ ಅವಳಿಗೆ, ಅಷ್ಟೊತ್ತಿಗೆ ಅವಳು ತಿಂತಾಳೆ. ಇಲ್ಲಿ ನನ್ನ ಮಗ ನೋಡಿ ಅದೆಷ್ಟು ಕಿತಾಪತಿ ಮಾಡ್ತಾನೆ ಅಂತ. ಇವನೊಬ್ಬ ಸ್ಕೂಲಿಗೆ ಹೋಗ್ಬಿಟ್ರೆ ಮನೇಲಿ ಅರ್ಧ ಟೆನ್ಷನ್ನೇ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಭಾಳ ಕಿತಾಪತಿ ಮಾಡ್ತಾನೆ. ನನ್ನ ಮಗ ಫಸ್ಟ್ ತಿಂಡಿ ತಿಂದ್ಬಿಡ್ತಾನೆ. ತಿಂಡಿ ತಿಂದಮೇಲೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಇಲ್ಲ ಅಂದರೆ ಟೀ ಬ್ರೆಡ್ ಕೇಳ್ತಾನೆ. ಟೀ ಬ್ರೆಡ್ ಏನಾದರೂ ಕೊಟ್ವಿ ಅಂದರೆ ಇಡೀ ದಿನ ಅವ್ನು ಏನೂ ಊಟ ಮಾಡಲ್ಲ, ಅದ್ರ ಮೇಲೆ ಇದು ಮಾಡಿಬಿಡ್ತಾನೆ. ಅಂದರೆ ಅವ್ನಿಗೆ ಬೆಳಗ್ಗೆ ಬೇಗನೆ ಏನು ತಿಂಡಿ ಮಾಡಿರ್ತೀನೋ ಫಸ್ಟ್ ಅವನಿಗೆ ಕೊಡೋದು. ಸೊ ಹಂಚಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ತಿಕ್ತಾ ಇದ್ದೀನಿ. ಹೀಗೆ ತಿಕ್ಕೋದ್ರಿಂದ ದೋಸೆ ಬೇಗನೆ ಮೇಲೆ ಬರುತ್ತೆ, ಯಾವುದೇ ರೀತಿ ಅಂಟ್ಕೊಳ್ಳಲ್ಲ. ಸೊ ಈ ಟಿಪ್ನ ನೀವು ಫಾಲೋ ಮಾಡಿಲ್ಲ ಅಂದರೆ ಮಾಡಿ, ಖಂಡಿತವಾಗ್ಲೂ ಇದು ಯೂಸ್ಫುಲ್ ಆಗುತ್ತೆ. ನಾನೊಂದು ಎರಡು ದಿನದ ಹಿಂದೆ ಚಪಾತಿ ಮಾಡಿದ್ದೆ, ಹಂಚಲ್ಲಿ ಈ ಹಂಚಲ್ಲೇ ಬೇಯಿಸಿದ್ದೆ. ಸೊ ಅದಕ್ಕೆ ಚೆನ್ನಾಗಿ ಈರುಳ್ಳಿ ಹಾಕಿ ತಿಕ್ಕಿದ್ದೀನಿ ಎಣ್ಣೆಯಲ್ಲಿ. ಸೊ ನೀವು ಈ ಥರ ಮಾಡಿ, ಖಂಡಿತವಾಗ್ಲೂ ಈ ಟಿಪ್ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ನಾನು ಅವಳು ಫಸ್ಟ್ ಲಂಚ್ ಬಾಕ್ಸಿಗೆ ದೋಸೆನ ಕಟ್ಬಿಡ್ತೀನಿ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ತೊಗೊಂಡು ಹೋಗ್ಬಿಟ್ರೆ ಅವಳು ಅಷ್ಟು ತಿನ್ನೋಕೆ ಇಷ್ಟಪಡಲ್ಲ ಚಟ್ನಿ. ಆಮೇಲೆ ಚಟ್ನಿ ಅಳ್ಸೋಗೋ ಚಾನ್ಸಸ್ ಇರುತ್ತೆ. ಇನ್ನು ಎಲ್ಲ ರೆಡಿ ಮಾಡಿದ ನಂತರ ಅವಳ ಅವಳ ತಾತ ಅವಳನ್ನ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಅಂತ ಹೊರಟರು. ನನ್ನ ಮಗನೂ ಹೋಗ್ತಾನೆ, ಅವಳನ್ನ ಬಿಟ್ಟು ಬರ್ತಾಳೆ. ಸೊ ಅವಳು ಬಾಯ್ ಮಾಡ್ತಾಯಿದ್ದಾಳೆ ನೋಡಿ. ಅವಳಿಗೊಂಥರ ಸ್ಕೂಲಿಗೆ ಹೋಗ್ಬೇಕಾದ್ರೆ ಒಂಥರ, ಬಟ್ ಮೊದಲು ತುಂಬ ಹಠ ಮಾಡ್ತಾಯಿದ್ದು, ಬಟ್ ಇವಾಗ ಆ ಥರ ಹಠ ಮಾಡಲ್ಲ. ಹೋಗ್ತೀನಿ ಅಂತ ರೆಡಿ ಮಾಡಿಕೊಂಡು ಹೋಗ್ತಾಳೆ. ಸೊ ಬರಬೇಕಾದ್ರೆ ಫುಲ್ಲು ಖುಷಿ, ಹೋಗಬೇಕಾದ್ರೆ ಸ್ವಲ್ಪ ಇದ್ದಿದ್ದೆಲ್ಲ ಮಕ್ಕಳಿದು. ನಮ್ಮ ಅತ್ತೆ ಅವಳು ಹೋದ್ಮೇಲೆ ಪೂಜೆ ಮಾಡ್ತಾಯಿದ್ದಾರೆ. ಸೊ ಅವ್ರು ಮಕ್ಕಳು ಇದ್ದಾಗ ಪೂಜೆ ಮಾಡೋಕೆ ಅಷ್ಟು ಕಂಫರ್ಟಬಲ್ ಆಗಲ್ಲ ಅಂದು ಅವ್ರು ಹೋದ್ಮೇಲೆ ಪೂಜೆ ಮಾಡಿದ್ರು. ಇನ್ನು ನನ್ನ ಮಗ ಹೊರಗಡೆ ಆಟ ಆಡ್ತಿದ್ದ.
ನಮ್ಮ ಅತ್ತೆಗೆ ಆಲ್ರೆಡಿ ತಿಂಡಿ ಹಾಕ್ಕೊಟ್ಟಿದ್ದು, ಅವ್ರು ತಿಂಡಿ ತಿಂದರು. ಬಾ ನೀನು ತಿಂಡಿ ತಿನ್ಬಾ, ಎಷ್ಟೊತ್ತಾಯಿತು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಇಬ್ಬರ ಜೊತೆ ಮಾತಾಡ್ಕೊತ ತಿಂಡಿ ತಿಂತಾಯಿದ್ವಿ. ಸೊ ನೀವು ನಿಮ್ಮ ಅಮ್ಮನ ಹೇ ಯಾವ ರೀತಿ ನೋಡ್ಕೊಳ್ತೀರಾ ಅದೇ ರೀತಿ ನೀವು ನಿಮ್ಮ ಅತ್ತೆನೂ ನೋಡ್ಕೊಳ್ಳಿ. ಸೊ ಅವರು ಸಹ ನಿಮ್ಮ ಮಗಳ ಥರನೇ ನೋಡ್ಕೊತಾರೆ. ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರ್ಬೋದು, ತಾಯಿ ಮಗಳ ಮಧ್ಯೆನೇ ಬರುತ್ತೆ ಅಂದಮೇಲೆ ಇನ್ನು ಅತ್ತೆ ಸೊಸೆ ಮೇಲೆ ಬರದೇ ಇರೋ ಹಾಗಾಗತ್ತಾ? ಖಂಡಿತವಾಗ್ಲೂ ಬರುತ್ತೆ. ಸೊ ಅದನ್ನೆಲ್ಲ ಅಲ್ಲಲ್ಲೇ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಇನ್ನು ಎಲ್ಲ ತಿಂಡಿ ತಿಂದಾದ ನಂತರ ಪಾತ್ರೆಗಳು ತೊಳೆಯೋಣ ಅಂತ ಹೋಗಿದೆ. ಸಿಂಕಲ್ಲಿ ಪಾತ್ರೆನ ತೊಳಿತಾ ಇದ್ದೆ. ನನಗೆ ಹೊರಗಡೆ ತೊಳೆಯೋದು ಅಷ್ಟು ಕಂಫರ್ಟಬಲ್ ಆಗಲ್ಲ. ಸೊ ಇಲ್ಲೇ ತೊಳೆಯೋದ್ರಿಂದ ಬೇಗನೂ ಆಗುತ್ತೆ ಮತ್ತು ಈಸಿನೂ ಕೂಡ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಕೆಲವೊಂದು ಸಲ ತುಂಬ ಡಿಲೇ ಆಗುತ್ತೆ, ಒಂದು ವೀಕಿಗೆ ಒಂದು ಸಲ ಆಗುತ್ತೆ ಅಪ್ಲೋಡ್ ಮಾಡೋದಕ್ಕೆ. ಯಾಕೆಂದರೆ ಇಬ್ಬರು ಮಕ್ಕಳು ಇರೋದ್ರಿಂದ ಅಷ್ಟು ಇನ್ ಟೈಮಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಬಟ್ ಆದಷ್ಟು ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಟಿವ್ ಆಗಿರ್ತೀನಿ ಇನ್ಮೇಲೆ. ನಾನಂತೂ ಆಗಿಂದಾಗಲೇ ಪಾತ್ರೆಗಳನ್ನ ತೊಳ್ಕೊಂಡು ಬಿಡ್ತೀನಿ. ಅಂದರೆ ತಿಂಡಿ ಆದ ತಕ್ಷಣ, ಮಧ್ಯಾಹ್ನ ಊಟ ಆದ ತಕ್ಷಣ ಜಾಸ್ತಿ ಸಿಂಕಲ್ಲಿ ಪಾತ್ರೆ ಇಟ್ಕೊಳಲ್ಲ. ಆಮೇಲೆ ಎಲ್ಲ ಒಂದು ಹೆಣ್ಮಕ್ಳಿಗೆ ಒಂದು ಯೂಸ್ಫುಲ್ ಟಿಪ್ ಏನಂದರೆ, ಆದಷ್ಟು ಮನೆ ಕಿಚನ್ ಅಂದರೆ ಗ್ಯಾಸ್ ಕಟ್ಟೆ ಏನಿರುತ್ತಲ್ಲ ತುಂಬ ಕ್ಲೀನಾಗಿ ಇಟ್ಕೊಳ್ಳಿ. ಇದು ಎಷ್ಟು ಕ್ಲೀನಾಗಿರುತ್ತೋ ನಿಮ್ಮ ಹಣಕಾಸಿನ ಮನೆಯಲ್ಲಿ ಅಭಿವೃದ್ಧಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಈ ಟಿಪ್ನ ನೀವು ಖಂಡಿತವಾಗ್ಲೂ ಫಾಲೋ ಮಾಡಿ. ಇನ್ನು ತಲೆಗೆ ಒಂದು ಎರಡು ಮೂರು ದಿನ ಆಗಿತ್ತು ಎಣ್ಣೆ ಹಚ್ಚಿರಲಿಲ್ಲ. ಸೊ ಸ್ವಲ್ಪ ಎಣ್ಣೆ ಕಾಸಿ ಹಚ್ಕೊಳೋದ್ರಿಂದ ನಮ್ಮ ಕೂದಲು ತುಂಬ ಶೈನ್ ಆಗಿ ಇರುತ್ತೆ. ನಾನು ವಾರಕ್ಕೆ ಎರಡು ದಿನ ಎಣ್ಣೆ ಹಚ್ತೀನಿ. ತಲೆ ಸ್ನಾನ ಮಾಡಿ ಒಂದು ದಿನ ಅಷ್ಟೇ ಬಿಡ್ತೀನಿ, ತಿರುಗಿ ದಿನ ಎಲ್ಲ ಎಣ್ಣೆ ಹಚ್ಬಿಡ್ತೀನಿ. ಈಗಂತೂ ಒಣ ಕೂದಲು ಬಿಟ್ಕೊಳಕ್ಕೆ ಇಷ್ಟ ಆಗಲ್ಲ. ಆ ಕಾಲೇಜಿಗೆ ಹೋಗ್ಬೇಕಾದ್ರಂತೂ ಡೈಲಿ ತಲೆ ಸ್ನಾನ ಮಾಡ್ಕೊಂಡು ಹೋಗ್ತಿದ್ವಿ ಆವಾಗ. ಈಗ ಒಂದಿನ ತಲೆಯಲ್ಲಿ ಎಣ್ಣೆ ಇಲ್ಲ ಅಂದರೆ ಕಣ್ಣೆಲ್ಲ ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ನಾನ ಮಾಡ್ಕೊಂಡು ಬಂದಾದ ನಂತರ ಕ್ಲೀನಾಗಿ ಕೂದಲೆಲ್ಲ ಇಕ್ಕಿ ಬಿಡಿಸ್ಕೊಂಡು ಜಡೆ ಹಾಕ್ಕೊಂಡ್ಬಿಡ್ತೀನಿ. ಮನೇಲಿದ್ದಾಗ ninety nine point nine percentage ಜಡೆನೇ ಹಾಕ್ಕೊಳೋದು. ಹೊರಗಡೆ ಹೋಗಬೇಕಾದ್ರೂ ಕೆಲವೊಂದು ಸಲ ತುಂಬ ಹೊತ್ತಾದರೆ ಜಡೆನೇ ಹಾಕ್ಕೊಂಡ್ಬಿಡ್ತೀನಿ. ಜಸ್ಟ್ ಒಂದು ಹಾಫ್ ಆನ್ ಅವರು ಒಂದು ಟೂ ಅವರ್ಸ್ ಆದರೆ ಅಷ್ಟೇ ಕ್ಲಿಪ್ ಹಾಕ್ತೀನಿ, ಬನಾನಾ ಕ್ಲಿಪ್ಪು, ಇಲ್ಲಾಂದರೆ ಜಡೆ ಹಾಕ್ಬಿಡ್ತೀನಿ. ನಾನು ಕೂದಲು ಕಟ್ ಮಾಡಿಸ್ಬೇಕು, ತುದಿಗೆಲ್ಲ ತೆಳ್ಳಗಾಗಿದ್ದಾವೆ. ಸೊ ಟೈಮೇ ಇಲ್ಲ. ಸಿಕ್ಸ್ ಮಂತ್ಸಿಗೆ ಒಂದು ಸಲ ನಿಮ್ಮ ಹೇರ್ನ ಟ್ರಿಮ್ ಮಾಡಿಸಿ. ನಾನು ಸಿಕ್ಸ್ ಮಂತ್ಸ್ ಏನು ಒನ್ ಇಯರ್ ಮೇಲೆ ಆಯಿತು ಟ್ರಿಮ್ಮೇ ಮಾಡಿಸಿಲ್ಲ. ಅದು ಇದು ಮದುವೆ ಫಂಕ್ಷನ್ಸ್ ಎಲ್ಲ ಇತ್ತು. ಸೊ ಉದ್ದ ಕೂದಲಿದ್ರೆ ಚೆನ್ನಾಗಾಗುತ್ತೆ ಅಂತ ಅಂದು ಕಟ್ಟೆ ಮಾಡಿಸಿಲ್ಲ. ಸೊ ಮಾಡಿಸ್ಬೇಕು. ಈ ಸಲ ಕಟ್ ಮಾಡಿಸಿದ್ರೆ ಸ್ವಲ್ಪ ಶಾರ್ಟೇ ಮಾಡಿಸ್ತೀನಿ, ಯಾಕಂದರೆ ತುಂಬ ದಿನದಿಂದ ಲಾಂಗ್ ಬಿಟ್ಕೊಂಡು ಬಿಟ್ಕೊಂಡು ಬೋರ್ ಆಗಿದೆ. ಸೊ ಸ್ವಲ್ಪ ಶಾರ್ಟ್ ಮಾಡಿಸೋದ್ರಿಂದ ಪ್ಯಾಕ್ ಹಾಕೋದಾಗಲಿ ಎಲ್ಲ ಈಸಿಯಾಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಶಾರ್ಟ್ ಮಾಡಿಸ್ತೀನಿ. ಇವಾಗ ಯಾವುದು ಫಂಕ್ಷನ್ ಬೇರೆ ಇಲ್ಲ. ಸೊ ಶಾರ್ಟ್ ಆದರೆ ನನಗೂ ಮೇಂಟೈನ್ ಮಾಡೋದಕ್ಕೆ ತುಂಬ ಈಸಿಯಾಗುತ್ತೆ. ಮನೇಲಿದ್ದಾಗ ತುರುಬು ಕಟ್ಕೊಂಡ್ಬಿಡ್ತಾರೆ, ಬಟ್ ನಾನು ಆ ರೀತಿ ತುರುಬು ಕಟ್ಕೊಂಡ್ಬಿಟ್ರೆ ತಲೆ ಸಿಕ್ಕಾಪಟ್ಟೆ ನೋವು ಬರುತ್ತೆ. ಸೊ ಅದಕ್ಕೆ ಸುಮ್ಮನೆ ಜಡೆ ಹಾಕ್ಕೊಂಡ್ಬಿಡ್ತೀನಿ. ಜಡೆ ಹಾಕ್ಕೊಳೋದ್ರಿಂದ ನನಗೇನು ಆ ಥರ ಆಗಲ್ಲ. ಜಾಸ್ತಿ ಹೇರ್ ಕ್ಲಿಪ್ಸು ಹೇರ್ ಪಿನ್ಸ್ ಎಲ್ಲ ಯೂಸ್ ಮಾಡಬೇಡಿ. ಆವಾಗ ತಲೆನೋವು ಬರಲ್ಲ, ಬಟ್ ಹೋಗ್ತಾ ಹೋಗ್ತಾ ತುಂಬ ತಲೆನೋವು ಬರುತ್ತೆ. ಸೊ ಆದಷ್ಟು ಮನೇಲಿ ಇರಬೇಕಾದ್ರೆ ಜಡೆ ಹಾಕ್ಕೊಳ್ಳಿ. ಜಡೆ ಹಾಕೋದ್ರಿಂದ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ನಾನು ತುಂಬ ಎಡ್ಜ್ ತನಕನೂ ಜಡೆ ಹೆಣ್ಕೊಂಡು ಸ್ವಲ್ಪ ಅಷ್ಟೇ ಬಿಟ್ಕೊತೀನಿ. ಮನೇಲೇ ಇರ್ತೀವಲ್ಲ, ಜಾಸ್ತಿ ಎಲ್ಲೂ ಹೋಗಲ್ಲಲ್ಲ. ಇನ್ನು ವಾರ್ಡ್ರೂಫಲ್ಲಿ ಬಟ್ಟೆಗಳು ನೋಡಿ ಯಾವ ರೀತಿ ಮೆಸ್ಸಿ ಆಗಿಬಿಟ್ಟಿದೆ ಅಂತ. ವೀಕ್ಲಿ ಒನ್ಸ್ ಅಂತೂ ಇದನ್ನೆಲ್ಲ ನಾನು ಕ್ಲೀನ್ ಮಾಡೇ ಮಾಡ್ತೀನಿ. ಇನ್ನು ಮತ್ತೆ ಹೊರಗಡೆ ಕರ್ಕೊಂಡೋಗಿದ್ರು ನನ್ನ ಮಗನ್ನ. ಸೊ ನೀನು ಕ್ಲೀನ್ ಮಾಡ್ಕೊ, ಏನಾದರೂ ಒಳಗಡೆ ಕೆಲಸ ಇದ್ದರೆ ಅಂತ. ಸೊ ಅದಕ್ಕೆ ಬಟ್ಟೆಗಳೆಲ್ಲ ಕ್ಲೀನಾಗಿ ಮರ್ಚಿಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಕ್ಲೀನಾಗಿ ಆರ್ಗನೈಸ್ ಆಗಿರಬೇಕು, ಹಿಂಗೆ ಜಾಸ್ತಿ ಮೆಸ್ಸಿಯಾಗಿದ್ದರೆ ಅಷ್ಟು ಇಷ್ಟ ಆಗಲ್ಲ. ಸೊ ಎಲ್ಲ ಬಟ್ಟೆಗಳು ತೆಗೆದು ಕ್ಲೀನಾಗಿ ಇಡ್ತಿದ್ದೀನಿ. ಮೇಲ್ಗಡೆ ಬರೀ ನಂದಷ್ಟೇ ಇಟ್ಕೊತೀನಿ, ನೈಟಿ, ಡ್ರೆಸ್ಸಸ್ಸು, ಇಲ್ಲೇ ಅರ್ಜೆಂಟಿಗೆ ಹೋಗೋವೆಲ್ಲ. ಇನ್ನು ಕೆಳಗಡೆ ಎಲ್ಲ ಅವ್ನ ಬಟ್ಟೆಗಳೇ ಆಗೋಗ್ಬಿಡುತ್ತೆ, ಅವ್ನ ಟೀ ಶರ್ಟ್ಸು, ಅವ್ನ ಚಡ್ಡಿಗಳು. ಇನ್ನೊಂದು ರೂಮಲ್ಲಿ ನನ್ನ ಮಗಳದ್ದು ಫುಲ್ ಇಟ್ಟುಬಿಟ್ಟಿದ್ದೀನಿ. ಸೊ ಮೂವರ್ದು ಒಂದೇ ಕಡೆ ಅಂದರೆ ಆಗಲ್ಲ ಅಂತ ನಂದು ನನ್ನ ಮಗಂದು ಒಂದು ಕಡೆ ಇಟ್ಕೊಂಡಿದ್ದೀನಿ. ನನ್ನ ಮಗಳದ್ದು ಆ ಕಡೆ ರೂಮಲ್ಲಿದೆ, ನನ್ನ ಮಗ ನನ್ನ ಹಸ್ಬೆಂಡಿಂದು ಆ ಕಡೆ ವಾರ್ಡ್ರೂಫಲ್ಲಿದೆ. ಸೊ ಈ ಈ ಥರ ಬೇರೆ ಬೇರೆ ಆಗಿ ಇಟ್ಕೊಳೋದ್ರಿಂದ ನಮಗೂ ಕ್ಲೀನಾಗಿ ಆರ್ಗನೈಸ್ ಮಾಡೋಕ್ಕೂ ಈಸಿಯಾಗುತ್ತೆ, ಗಜ ಬಿಜಿ ಆಗಲ್ಲ. ಸೊ ನೀವು ಇದೇ ಥರನ ಫಾಲೋ ಮಾಡಿ. ಯಾವ ರೀತಿ ಕ್ಲೀನಾಗಿ ಆರ್ಗನೈಸ್ ಮಾಡಿದೆ ನೋಡಿ, ಬಿಫೋರ್ ಆಫ್ಟರ್ ಪಿಕ್ ನೋಡ್ಬೋದು ಯಾವ ರೀತಿ ಕ್ಲೀನಾಗಿ ಆರ್ಗನೈಸ್ ಮಾಡಿದೆ. ನಾನು ವೀಕ್ಲಿ ಒನ್ಸ್ ಅಂತೂ ಮಾಡೇ ಮಾಡ್ತೀನಿ. ಇನ್ನು ಹೊರಗಡೆ ಹೋಗೋ ಬಟ್ಟೆ, ರೇಷ್ಮೆ ಸೀರೆ ಸೀರೆಗಳೆಲ್ಲ ನನಗೆ ಬೀರಿನಲ್ಲಿದೆ. ಸೊ ಅದನ್ನೇನು ಜಾಸ್ತಿ ಯೂಸ್ ಮಾಡಲ್ಲ, ಏನಾದರೂ ಫಂಕ್ಷನ್ಸು ಹೊರಗಡೆ ಹೋಗ್ಬೇಕಾದ್ರೆ ಯೂಸ್ ಮಾಡೋದು ಅಷ್ಟೇ ಅಲ್ಲ. ಇನ್ನು ಮೇಲ್ಗಡೆ ವಾಷಿಂಗ್ ಮಿಷಿನ್ ಹಾಕಿದ್ದು ಬಟ್ಟೆಗಳೆಲ್ಲ ತೊಗೊಂಬಂದೆ, ಒಣಗಾಕಿದ ಬಟ್ಟೆಗಳೆಲ್ಲ ಅವನ್ನೆಲ್ಲವನ್ನು ಮರ್ಚ್ತಾ ಇದ್ದೀನಿ. ಸೊ ಟಿ ವಿ ನೋಡ್ಕೊತ ಮರ್ಚ್ತಾ ಇದ್ದೀನಿ, ಯಾಕೋ ಬೋರ್ ಆಗ್ತಿತ್ತು ಅಂತ. ಅದು ಬೇರೆ ನನ್ನ ಮಗ ಇರಲಿಲ್ಲ, ನಮ್ಮ ಅತ್ತೆ ಏನೋ ಬ್ಯಾಂಕಿಗೆ ಹೋಗಬೇಕಿತ್ತು, ಅವ್ನು ಕರ್ಕೊಂಡು ಹೋಗ್ತೀನಿ ಬಿಡು, ನೀನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗು ಅಂದರು. ಸೊ ಅದಕ್ಕೆ ಸ್ನಾನ ಎಲ್ಲ ಮಾಡಿಕೊಂಡು ಬಟ್ಟೆಗಳೆಲ್ಲ ಆರ್ಗನೈಸ್ ಮಾಡಿದಾದ ನಂತರ ಮೇಲ್ಗಡೆ ಒಣಹಾಕಿದ ಬಟ್ಟೆಗಳನ್ನ ಮರ್ಚಾಕ್ತಿದ್ದೆ. ಅವನಿಲ್ಲ ಅಂದರೆ ಈ ಥರ ಕ್ಲೀನಿಂಗ್ ಏನಾದರೂ ಕೆಲಸಗಳು ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಅವ್ನು ಬಂದರೆ ಬಿಡಲ್ಲ. ಬಂದ ಜೋಲಿಯಲ್ಲಿ ಹಾಕಿ ಮಲಗಿಸ್ತಾ ಇದ್ದೀನಿ ಅವನ್ನ. ಜೋಲಿಯಲ್ಲಿ ಮಲಗಿಸೋದ್ರಿಂದ ಅವನು ತುಂಬ ಹೊತ್ತು ಮಲಗ್ತಾನೆ, at least two to four hours ಅಂತೂ ಮಲಗ್ತಾನೆ ಮಧ್ಯಾಹ್ನ. ಇಲ್ಲ ಹಾಗೆ ಮಂಚದ ಮೇಲೆ ಮಲಗ್ತಾನೆ ಮಲಸಿದ್ರೆ, but one hour one and half hour ಹಾಗೆ ಎದ್ಬಿಡ್ತಾನೆ. ಅದಕ್ಕೆ ಜೋಲಿಯಲ್ಲೇ ಬಿಡ್ತೀವಿ. ಇನ್ನು ನಾನು ನಿಶ್ವಿಕನ್ ಸ್ಕೂಲಿಂದ ಕರ್ಕೊಂಡು ಬರೋಣ ಅಂತ ಹೋದೆ. ಶಿವಗಂಗೋತ್ರಿ ನರ್ಸರಿ ಸ್ಕೂಲ್, ಇಲ್ಲಿ play group L K G U K G ಇದೆ. ಸೊ ದಾವಣಗೆರೆ ಎಲ್ಲ ಹಾಕ್ಬೋದಿತ್ತು, ಬಟ್ ವ್ಯಾನ್ ಫೆಸಿಲಿಟೀಸ್ ಇಲ್ಲ ಪ್ಲೇ ಗ್ರೂಪಿಗೆ. ಹುಡುಗಿ ನೋಡಿ ಮುಖ ತುಂಬ ಕಾಡಿಗೆಲ್ಲ ಮೆತ್ಕೊಂಡ್ಬಿಟ್ಟಿದ್ದಾಳೆ. ಸ್ವಲ್ಪ ಪೌಡರ್ ಜಾಸ್ತಿ ಹಾಕಬೇಕಾಗಿತ್ತು, ಕಡಿಮೆ ಹಾಕಿದ್ರಲ್ಲ, ಸೊ ಅದಕ್ಕೆ ಮುಖ ತುಂಬ ಮಾಡ್ಕೊಂಡಿದ್ದಾಳೆ. ಇದೇ ಫಸ್ಟ್ ಟೈಮ್ ಅವಳು ಇಷ್ಟು ಕಾಡಿಗೆ ಎಲ್ಲ ಮಾಡ್ಕೊಂಡಿರೋದು. ಹೋಗಲಿ ಬಿಡಿ, ಮಕ್ಕಳಂದರೆ ಹಾಗೇನೆಲ್ಲ, ಮನೆಗೆ ಹೋಗಿ ಮುಖ ತೊಳೆದು ಡ್ರೆಸ್ ಚೇಂಜ್ ಹೆಂಗೂ ಮಾಡಲೇಬೇಕಲ್ಲ. ನಡಿಲಾರ ನಡ್ಕೊಂಡು ಬರ್ತಿದ್ದಾಳೆ ನೋಡ್ರಿ ನನ್ನ ಮಗಳು. ಅದರಲ್ಲೂ ಇದು ಸ್ಪೀಡ್ ಮೂಡಲ್ಲಿ ಇಟ್ಟಿದ್ದೀನಿ. ಇನ್ನೂ ಅವಳು ಬಂದಳು ಅಂತ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡಿದೆ. ನಮ್ಮ ದಾವಣಗೆರೆ ಸ್ಪೆಷಲ್ ಮಿರ್ಚಿ ಮಂಡಕ್ಕಿ. ಅವಳು ಅಂತೂ ತಿಂದಿಲ್ಲ, ಯಾಕಂದರೆ ಮಧ್ಯಾಹ್ನ ದೋಸೆ ಹಾಕಿದ್ನಲ್ಲ ಅವಳಿಗೆ, ಅವಳಿಗೆ ದೋಸೆ ಪಡ್ಡು ಅಂದರೆ ತುಂಬ ಇಷ್ಟ. ಸೊ ಅದನ್ನೆಲ್ಲ ಖಾಲಿ ಮಾಡ್ಕೊಂಡು ಬಂದಿದ್ಲು. ಸೊ ತಿನ್ನು ಅಂದರೆ ತಿಂದಿಲ್ಲ, ಮೊಬೈಲ್ ನೋಡ್ಕೊಂತ ಕೂತೀನಿ ಅಂದು. ಸೊ ಅವಳಿಗೆ ಫ್ರೆಶ್ ಅಪ್ ಮಾಡಿ ಮೊಬೈಲ್ ನೋಡೋಕೆ ಬಿಟ್ಟೆ.
ಇನ್ನು ನಾನು, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಹಾಕ್ಕೊಂಡ್ವಿ ತಿನ್ನೋಣ ಅಂತ ಮೇಲ್ಗಡೆ ಸ್ವಲ್ಪ ಈರುಳ್ಳಿ ಹೆಚ್ಚಿದ್ದೆ. ಸೊ ಅದನ್ನು ಅವ್ರಿಗೆ ಹಾಕ್ಕೊಟ್ಟೆ. ನಾನು ಟೀ ಮಾಡ್ಕೊಂಡು ಬರ್ತೀನಿ, ನೀವು ತಿನ್ನು ಹೋಗ್ರಿ ಅಂತ ಅವ್ರಿಗೆ ಕೊಟ್ಟು. ಸ್ಕೂಲಿಂದ ಬಂದ ತಕ್ಷಣ ಮೊಬೈಲ್ ಇಟ್ಕೊಂಡು ಬಿಡ್ತಾಳೆ, ಫ್ರೆಶ್ ಅಪ್ ಆಗಿ ಯೂಟ್ಯೂಬ್ ಶಾರ್ಟ್ಸ್ ನೋಡ್ಕೊತ ಕೂರ್ತಾಳೆ. ನನ್ನ ಮೊಬೈಲಲ್ಲಿ ವೀಡಿಯೋಸ್ ನೋಡಲ್ಲ, ಅವ್ರ ಪಪ್ಪನ ಮೊಬೈಲು, ನಮ್ಮ ಮಾವನ ಮೊಬೈಲ್ ಇಸ್ಕೊಂಡು ಫೋನ್ ನೋಡ್ತಾಳೆ. ಯೂಶ್ವಲಿ ಫೋನೇನು ಕೊಡಲ್ಲ, ಊಟ ಮಾಡಬೇಕಾದ್ರೆ ಸ್ಕೂಲಿಂದ ಬಂದ ತಕ್ಷಣ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಫೋನ್ ಕೊಡೋದು. ಇನ್ನು ರಾತ್ರಿ ಊಟಕ್ಕೆ ಜೋಳದ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಜೋಳದ ರೊಟ್ಟಿಯಲ್ಲಿ ಹೈ ಫೈಬರ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಸೊ ನಮ್ಮ ಮನೇಲಿ ದಿನ ರಾತ್ರಿ ಜೋಳದ ರೊಟ್ಟಿ ಕನ್ಫರ್ಮ್, ಡೈಲಿ ಅದನ್ನೇ ಮಾಡೋದು. ಜೋಳದ ರೊಟ್ಟಿ ಎರಡು ಥರದ ಪಲ್ಯ ಮಾಡಿಬಿಡ್ತೀವಿ. ಮನೇಲೆಲ್ಲ ಸ್ವಲ್ಪ ಡಯಾಬಿಟೀಸ್ ಇರೋದ್ರಿಂದ ಆದಷ್ಟು ಮಸಾಲ ಈ ಥರ ರೈಸ್ ಐಟಮ್ಸ್ ಎಲ್ಲ ಅವಾಯ್ಡ್ ಮಾಡ್ತೀವಿ. ಬಟ್ ನಿಶ್ವಿಕನ್ ಬ್ರೇಕ್ಫಾಸ್ಟಿಗೆ ಪ್ರಿಪೇರ್ ಮಾಡಬೇಕಾದ್ರೆ ಅವಳಿಗೆ ಎಲ್ಲ ಥರನೂ ಪ್ರೊವೈಡ್ ಮಾಡ್ತೀನಿ. ಏಕೆಂದರೆ ಬೆಳೆಯೋ ಮಕ್ಕಳು ತಿನ್ನಬೇಕಲ್ಲ ಎಲ್ಲ ರೀತಿ ಫುಡ್ನ. ಅವಳಿಗೆ ಮಾತ್ರ ಡೈಲಿ ರೈಸ್ ಐಟಮು ಡೈಲಿ ಒಂದೊಂದು ವೆರೈಟಿ ಮಾಡ್ತೀನಿ. ಅದ್ರಲ್ಲಿ ವಾರದಲ್ಲಿ ಎರಡು ದಿನ, ಒಂದಿನ ಎರಡು ರೊಟ್ಟಿ ಕಟ್ಟಿರ್ತೀನಿ, ಒಂದು ಒಂದಿನ ಚಪಾತಿ ಕಟ್ಟಿರ್ತೀನಿ ಎರಡು. ಸೊ ಮಕ್ಕಳಿಗೆ ಆದಷ್ಟು ಫ್ಯಾನ್ಸಿ ಫುಡ್ನ, ಆದಷ್ಟು ಮಕ್ಕಳು ಲಂಚ್ ಬಾಕ್ಸಿಗೆ ಫ್ಯಾನ್ಸಿ ಫುಡ್ನ ಅವಾಯ್ಡ್ ಮಾಡಿ. ಅಟ್ಲೀಸ್ಟ್ ಅಲ್ಲಾದರೂ ಮಕ್ಕಳು ಚೆನ್ನಾಗಿ ತಿಂತಾರೆ. ಅಲ್ಲ ನಾವೇನೇನು ಕಟ್ಟಿರ್ತೀವಲ್ಲ ಅದನ್ನು ನಾವು ಮನೆಯಲ್ಲಿ ಗದರಿಸಿದ್ರೆ ಅವ್ರು ತಿನ್ನಲ್ಲ, ಅಲ್ಲಾದರೂ ಟೀಚರ್ಸ್ ಇರ್ತಾರೆ, ಗದರಿಸಿದ್ರೆ ತಿಂತಾರೆ. ಸೊ ನಾನು ಅದೇ ರೀತಿ ಮಾಡೋದು. ಬಟ್ ನಾನು ಮನೇಲಿ ಅವಳಿಗೆ ಹಾಕ್ಕೊಟ್ರೆ ತಿನ್ನಲ್ಲ. ಸೊ ಅಲ್ಲಿಗೆಲ್ಲ ಅದೇ ರೀತಿಯೇ ನಾನು ಮಾಡಿಬಿಡ್ತೀನಿ. ಅಟ್ಲೀಸ್ಟ್ ಒನ್ ಮೀಲಾದರೂ ಅವಳಿಗೆಲ್ಲ ರೀತಿ ಪ್ರೋಟೀನು ಫೈಬರು ಎಲ್ಲ ಸಿಗಲಿ ಅಂತ. ನಾನಿಲ್ಲಿ ರೊಟ್ಟಿ ಬೇಯಿಸೋಕ್ಕೆ ಜಾರ್ಜೆಟ್ಟಿಂದ ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಇದನ್ನು ತೊಗೊಂಡಿದ್ದೀನಿ. ಕೆಲವೊಬ್ಬರು ಕಾಟನ್ ಬಳಸ್ತಾರೆ. ಕಾಟನ್ ಬಳಸೋದ್ರಿಂದ ರೊಟ್ಟಿ ಬೇಯಿಸ್ಬೇಕಾದ್ರೆ ಅದು ಅಂಟುತ್ತೆ ಹಾಗೆ, ಸೊ ಬೇಗ ಆಗಲ್ಲ. ಈ ಟಿಪ್ನು ನೀವು ಯಾರಾದರೂ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಹಾಗೆ ರೊಟ್ಟಿ ಉದ್ದೋದಿರುತ್ತಲ್ಲ ಲತೋಡಿ ಮಣೆ, ಅದಕ್ಕೂ ಸಹ ನಾನು ಇಲ್ಲಿ ಪ್ಲಾಸ್ಟಿಕ್ ಕವರ್ ಹಾಕಿದ್ದೀನಿ. ರೊಟ್ಟಿ ಅಂಟಲ್ಲ, ರೊಟ್ಟಿ ಚಪಾತಿ ನೀವೇನೇ ಮಾಡಿ ಅಂಟಲ್ಲ. ಸೊ ಇದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಇದನ್ನು ಯೂಶ್ವಲಿ ಎಲ್ಲರೂ ಫಾಲೋ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ರೊಟ್ಟಿ ತಿರುವಾಕ್ತಾ ಇದ್ದೀನಿ. ಸೊ ರೊಟ್ಟಿ ತಿರುವಾಕೆ ನಾನಿಲ್ಲಿ ಯಾವುದೇ ಚಮಚ ಆ ಥರದ್ದು ಏನೂ ತೊಗೊಳಲ್ಲ. ಅಭ್ಯಾಸ ಬಲ, ಡೈಲಿ ಮಾಡ್ತಿರ್ತೀವಲ್ಲ ಮತ್ತು ಯಾವುದಕ್ಕೆ ಅಂತಂದು ಡೈಲಿ ತೊಗೊಳಕ್ಕೆ ಹೋಗಲ್ಲ, ಡೈರೆಕ್ಟ್ ಹಾಗೆ ಕೈಯಲ್ಲೇ ಹಾಕ್ಬಿಡ್ತೀನಿ. ಸೊ ಈ ಥರ ಬಿದಿರು ಪುಟ್ಟಿ ತೊಗೊಳೋದ್ರಿಂದ ನಿಮ್ಮ ರೊಟ್ಟಿ ಎರಡು ದಿನ ಮೂರು ದಿನ ಇಟ್ಟರು ಏನೂ ರೀತಿ ಕೆಡಲ್ಲ, ಬೂಸ್ಟ್ರು ಅಂದರೆ ಬೂಸ್ಟ್ ಬರಲ್ಲ. ಸೊ ನೀವು ಈ ಥರ ಮಾಡ್ಕೊಳ್ಳಿ, ಬಿದಿರು ಪುಟ್ಟಿಯಲ್ಲೇ ಇಡಿ ಜಾಸ್ತಿ. ರೊಟ್ಟಿ ಜೊತೆಗೆ ನೆಂಚ್ಕೊಳಕ್ಕೆ ಮೂಲಂಗಿ ಸೊಪ್ಪಿನ ಪಲ್ಯ, ಅಂದರೆ ಮೂಲಂಗಿ ಮತ್ತು ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಪಲ್ಯ ಮಾಡಿದ್ದೀವಿ. ರೈಸು, ಹಾಗಲಕಾಯಿ ಪಲ್ಯ, ಹಾಗೆ ಮಡಿಕೆ ಕಾಳು ಪಲ್ಯ. ನನ್ನ ಮಗನಿಗೋಸ್ಕರ ಹಾಲು ರೊಟ್ಟಿ ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಲೂಸ್ ಮೋಷನ್ ಆಗಿತ್ತು, ತಿಂತಾನೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ರೊಟ್ಟಿ, ಜೋಳದ ರೊಟ್ಟಿ. ಇದು ನಮ್ಮ ಮನೆಯ ರಾತ್ರಿಯ food routine. Most of all ಇದೇ ಥರ ಇರುತ್ತೆ. ಬಟ್ ಏನು ಕಾಳಿನ ಪಲ್ಯ, ತರಕಾರಿ ಪಲ್ಯ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಇನ್ನು ನನ್ನ ಮಗ ನೋಡ್ರಿ, ಒಂದು ಪಾತ್ರೆಯಲ್ಲಿ ನೀರು, ಅಡಿಕೆ ಚೀಟು ಹಾಕ್ಕೊಂಡು, ಲೋಟ ಹಾಕ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ತಿದ್ದಾನೆ. ನಾ ಕೇಳ್ತಾ ಇದ್ರಿ ನಿಮ್ಮ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಿ ಅಂತ, ಅಪ್ಲೋಡ್ ಮಾಡಿದ್ದೀನಿ. I hope ನಿಮಗೆಲ್ಲರೂ ಇಷ್ಟ ಆಗಿದೆ ಅಂತ. Thank you so much.